ಜುಮ್ರಿ ಪಾರಿವಳಗೆ ಎಲ್ಲಿಗೂ ಹೋಗಕ್ಕೂ ಬರಕ್ಕೂ ಆಗ್ತಿರ್ಲಿಲ್ಲ ಆ ಆಲದ ಮರದಲ್ಲಿ ಇರುವ ಎಲ್ಲಾ ಪಕ್ಷಿಗಳು ಅದಕ್ಕೆ ತಿನ್ನೋದಕ್ಕೆ ಏನೋ ಒಂದು ಆಹಾರವನ್ನು ತಂದು ಇತ್ತು ಒಂದಿನ ಏನಾಯ್ತಂದ್ರೆ ತಗೋಳಿ ಚಿಕ್ಕಮ್ಮ ನಮ್ಮ ಅತ್ತೆ ನಿಮ್ಗೆ ಪಕೋಡಿ ಕೊಟ್ಟು ಕಳ್ಸಿದ್ದಾರೆ ನೀನು ಚೆನ್ನಾಗಿರ್ಬೇಕು ಮಗು ನಿಮ್ಮ ಅತ್ತೆ ನನಗೆ ಪಕೋಡಿ ಕಳಿಸಿ ತುಂಬಾ ಒಳ್ಳೇದ್ ಮಾಡಿದ್ರು ತುಂಬಾ ಹೊತ್ತಿಂದ ಹಸುವಾಗ್ತಾ ಇತ್ತು ಯಾರು ಏನೂ ಆಹಾರ ತಗೊಂಡ್ ಬಂದೇ ಇಲ್ಲ ಅವ್ರಿಗೇನು ಅವರು ಒಂದ್ಸಲ ಹೇಳ್ತಾರೆ ಆದ್ರೆ ಮಾಡ್ಬೇಕಾಗಿರೋದು ನಾವಲ್ವಾ ಮನೆ ಕೆಲ್ಸ ಮಾಡ್ಕೊಂಡು ನಿಮ್ಗೆ ಬೇರೆ ಚಾಕ್ರಿ ಮಾಡ್ಬೇಕು ಎಲ್ಲಾದ್ರೂ ಸಾಯ್ಬೋದಲ್ವಾ ಸುಮ್ಮನೆ ಈ ಆಲದ ಮರದ ಮೇಲೆ ಬಂದ್ ಕುತ್ಕೊಂಡು ನಮ್ ತಲೆ ತಿಂತ ಇರ್ತೀರಾ ಇನ್ನೊಂದ್ ಕಡೆ ನಮ್ ಮತ್ತೆ ಯೋಳಿಗೆ ಚಾಕ್ರಿ ಮಾಡೋದು ನನ್ ತಲೆ ಮೇಲೆ ಹಾಕಿತ್ತಾಳೆ ಜುಮ್ರಿ ಪಾರಿವಾಳ ಆ ಪಕೋಡನ ಬಾಯಿಯೊಳಗಡೆ ಇಡುತ್ತೋ ಇಲ್ವೋ ಅದು ಪಾಪ ತುಂಬಾನೇ ಖಾರ ಇರುತ್ತೆ ಅದು ಜೋರಾಗಿ ಕೆರ್ಚುತ್ತೆ ಅಯ್ಯೋ ಸತ್ತೋದಪ್ಪ ಎಪ್ಪ ಇದು ತುಂಬಾ ಖಾರ ಆಗ್ತಿದೆ ತಿನ್ನಕಿಲ್ಲ ತುಂಬಾ ಜಾಸ್ತಿ ಖಾರ ಹಾಕಿದ್ಯಾ ಊದ್ರೆ ಹೋಗ್ಲಿ ಅಂತ ತಿನ್ನಕ್ ಕೊಟ್ರೆ ಕೊಬ್ಬು ನೋಡಿದೆ ಇವಳಗೆ ಖಾರ ಹಾಕಿದ್ಯಾ ಇದು ನನ್ನ ಕರ್ಮ ಬೇಕಂದ್ರೆ ಬಾಯಿ ಮುಚ್ಕೊಂಡ್ ತಿನ್ನಿ ಇಲ್ಲ ಅಂದ್ರೆ ಬಿಸಾಕಿ ನಮ್ಮ ಅತ್ತೆ ಹೇಳಿದ್ಲು ಅಂತ ಪಕೋಡ ಕೊಡಕ್ ಬಂದೆ ನಾನು ಇಲ್ಲ ಅಂದ್ರೆ ಆ ಬಿಸಿಯಲ್ಲಿ ನಿಂತ್ಕೊಂಡು ಪಕೋಡ ಮಾಡಿಬಿಟ್ಟು ಸಾಯ್ತಾ ಇದ್ದೆ ಅದರಲ್ಲಿ ನಿಮ್ಗೆ ಬೇರ ಕೊಡಕ್ ಬಂದ್ಬಿಡ್ತೀನೋ ಬುಲ್ಬುಲ್ ಈ ತರ ಮಾತುಗಳನ್ನ ಮಾತಾಡೋದು ಕೇಳಿ ಪಾಪ ಜುಮ್ರಿ ಪಾರಿವಾಳಗೆ ತುಂಬಾನೇ ಬೇಜಾರಾಗುತ್ತೆ ಪಾಪ ಅದಕ್ಕೆ ತುಂಬಾ ಆಶ್ವಾಗ್ತಾ ಇತ್ತು ಅದಕ್ಕೆ ಅದು ತುಂಬಾ ಖಾರ ಇದ್ರು ಪರವಾಗಿಲ್ಲ ಅಂತ ಒಂದೊಂದೇ ತಿಂತ ಇತ್ತು